ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಹೆಚ್ಚಿನ ಎಲ್ಲ ರೈತರ ಒಂದು ಅಭಿಪ್ರಾಯ ಏನಂತ ಹೇಳಿದರೆ, ಅಡಿಕೆ ಕೃಷಿಯಲ್ಲಿ ಉತ್ತಮ ಇಳುವರಿ ಬರಬೇಕಾದ್ರೆ ಗಿಡಕ್ಕೆ ನೀರು ಮತ್ತು ಗೊಬ್ಬರ ಅತ್ಯವಶ್ಯಕ ಅಂತ. ಆದರೆ ನನ್ನ ಅಭಿಪ್ರಾಯ ಏನಂತ ಹೇಳಿದರೆ, ಗಿಡಗಳಲ್ಲಿ ಇಳುವರಿ ಬರಬೇಕಾದ್ರೆ ನಾವು ಬಿತ್ತನೆ ಬೀಜದ ಆಯ್ಕೆಯನ್ನು ಮುಖ್ಯವಾಗಿ ಮಾಡಿರಬೇಕು. ಅಷ್ಟೇ ಅಲ್ಲದೆ ನೀರು ಅತಿ ಕಡಿಮೆ ಕೊಟ್ಟರೂ ಸಾಕಾಗ್ತದೆ. ಇದು ನನ್ನ ಅಭಿಪ್ರಾಯ ಸ್ನೇಹಿತರೆ. ಈ ವಿಷಯದಲ್ಲಿ ಸ್ವಲ್ಪ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಗೊಬ್ಬರ ಅಂತೂ ನಾವು ಹೊರಗಿನಿಂದ ತಂದು ಕೊಡುವಂಥದ್ದು ಬೇಕಾಗಿಯೇ ಇಲ್ಲ, ಅದು ರಾಸಾಯನಿಕ ಇರಲಿ ಸಾವಯವ ಇರಲಿ. ಈ ವಿಷಯದ ಬಗ್ಗೆ ನಾನು ಒಂದು ಸಾಕ್ಷಿಯನ್ನು ನಿಮಗೆ ಕೊಡ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ಇಲ್ಲಿ ನಾನೊಂದು ಗಿಡವನ್ನು ತೋರಿಸ್ತೇನೆ. ನನ್ನ ತೋಟದ್ದು ಸಪೂರ ಗಿಡ ಇದು. ಎಷ್ಟು ಸಪೂರ ಇದೆ ಅಂತ ನೋಡಿದರೆ ನಿಮಗೆ ನಾನು ಕೈಯಲ್ಲಿ ಹಿಡಿದು ತೋರಿಸ್ತೇನೆ. ಇದರ ಈ ಜಾಗ ನನಗೆ ನೋಡಿ ಎಷ್ಟು ಬರ್ತದೆ ಕೈಯಲ್ಲಿ, ನೀವು ಅಂದಾಜು ಮಾಡಿಕೊಳ್ಬೋದು ಇದು ಎಷ್ಟು ದಪ್ಪ ಇದೆ ಅಂತ. ಆದರೆ ಇದರಲ್ಲಿ ಹಿಂಗಾರ ಬಂದಿದೆ ನೋಡಿ, ಇನ್ನು ಇಲ್ಲಿ ಓಪನ್ ಆಗಲಿಕ್ಕೆ ಮಾತ್ರ ಬಾಕಿ ಇದೆ ನೋಡಿ, ಇಷ್ಟು ದಪ್ಪನಾಗಿ ಹಿಂಗಾರ ಬಂದಿದೆ ನೋಡಿ. ಇದು ಈ ಅಡಿಕೆ ಗಿಡದ ಬೆಳವಣಿಗೆ ಯಾಕೆ ಕುಂಠಿತ ಆಗಿದೆ ಅಂತ ಹೇಳಿದರೆ, ಮುಖ್ಯ ಕಾರಣ ಏನಂತ ಹೇಳಿದರೆ ಸ್ನೇಹಿತರೆ, ಇದಕ್ಕೆ ನೀರು ಬೀಳ್ತಾ ಇಲ್ಲ. ಇಲ್ಲಿ ಇದರ ಜಾಗವನ್ನು ನೀವು ಗಮನಿಸ್ಬೋದು, ಇಲ್ಲಿ ನೀರು ಯಾವುದೇ ಕಾರಣಕ್ಕೂ ಬೀಳ್ತಾ ಇಲ್ಲ. ಇದರ ಪಾಯಿಂಟ್, ನೀರಿನ ಪಾಯಿಂಟ್ ಅಲ್ಲಿದೆ, ನೀರು ಈ ಜಾಗಕ್ಕೆ ಬರ್ತಾ ಇಲ್ಲ, ಸ್ವಲ್ಪ ಈ ಅಡಿಕೆ ಗಿಡ ದೂರದಲ್ಲಿದೆ. ಹಾಗಾಗಿ ಇದಕ್ಕೆ ನೀರಿನ ಒಂದು ಅಭಾವ ಆಗಿದೆ. ಆದರೆ ನೀವು ಗಮನಿಸಬೇಕಾದ ವಿಷಯ ಏನಂತ ಹೇಳಿದರೆ, ನೀರೇ ಇದಕ್ಕೆ ಬೀಳದಿದ್ದರೂ ಈ ಅಡಿಕೆ ಗಿಡ ನೋಡಿ ಅಡಿಭಾಗದಲ್ಲಿ ಸ್ವಲ್ಪ ಒಣಗಿಕೊಂಡಿದೆ, ಪುನಃ ಇಲ್ಲಿ ಸರಿಯಾಗ್ತಾ ಬಂತು ನೋಡಿ. ಅಂದರೆ ಇದಕ್ಕೆ ಕಳೆದ ವರ್ಷ ನೀರು ಬೀಳ್ತಿತ್ತು, ಈ ವರ್ಷ ಏಕಾಏಕಿ ನೀರು ಬೀಳದ ಕಾರಣ ಅಡಿಭಾಗದ ಸೋಗೆ ಒಣಗಿ ಹೋಯಿತು. ಆಮೇಲೆ ಪುನಃ ಅದು ಅದಕ್ಕೆ ಗೊತ್ತಾಯಿತು, ಇನ್ನು ನಾನು ಬದುಕಬೇಕಾದ್ರೆ ನನಗೆ ಇನ್ನು ನೀರು ಸಿಗುವುದಿಲ್ಲ, ನಾನೇ ಎಲ್ಲಿಂದಾದರೂ ನೀರು ಪಡ್ಕೊಳ್ಬೇಕಂತ ಹೇಳ್ತದೆ. ಅದು ವಾತಾವರಣದಿಂದ ಪಡ್ಕೊಳ್ತದೆ. ಮತ್ತು ನೋಡಿ, ಕಳೆ ಬುಡದಲ್ಲಿದೆ, ಭೂಮಿ ಅಡಿಯಿಂದ ಆವಿಯಾಗುವಂಥ ನೀರನ್ನು ಅದು ಹೀರ್ಕೊಳ್ತದೆ. ಅದಕ್ಕೆ ಕಷ್ಟ ಆದಾಗ ಅದು ತನ್ನಷ್ಟಕ್ಕೆ ಅದು ಬೆಳವಣಿಗೆ, ಅದಕ್ಕೆ ಬೇಕಾದ ಆಹಾರವನ್ನು ಹುಡುಕುವ ಪ್ರಯತ್ನ ಮಾಡ್ತದೆ, ಅದಕ್ಕೆ ಬೇಕಾದ ನೀರನ್ನು ಹೀರಿಕೊಳ್ಳುವ ಪ್ರಯತ್ನ ಮಾಡ್ತದೆ ಸ್ನೇಹಿತರೆ. ಇದು ಒಂದು ಈ ಬರ ನಿರೋಧಕದ ಗುಣ ಹೊಂದಿರುವ ಗಿಡದ ಲಕ್ಷಣ. ಇಷ್ಟು ಯಾವುದೇ ಗೊಬ್ಬರ ಇಲ್ಲದೆ, ಯಾವುದೇ ನೀರು ಕೊಡದೆ ಆದ್ರೂ ಹಿಂಗಾರ ಯಾಕೆ ಬಂತ ಹೇಳಿದರೆ, ಇದು ಬಿತ್ತನೆ ಬೀಜದ ಲಕ್ಷಣ ಸ್ನೇಹಿತರೆ. ಅಂದರೆ ಇದನ್ನು ಆಯ್ಕೆ ಮಾಡಿದ್ದು ನಾನು ಒಂದು ಅತ್ಯುತ್ತಮ ಕ್ರಮದಿಂದ. ನಾವು ಬಿತ್ತನೆ ಬೀಜದ ಆಯ್ಕೆಯಲ್ಲಿ ಎಡವಿದ್ದರೆ ಮಾತ್ರ ನಾವು ಎಷ್ಟೇ ಗೊಬ್ಬರ ಕೊಟ್ಟರೂ ಅದರಲ್ಲಿ ಹಿಂಗಾರ ನಿಲ್ಲುವುದಿಲ್ಲ, ಹಿಂಗಾರ ಬರುವುದಿಲ್ಲ. ಅಷ್ಟೇ ಅಲ್ಲದೆ ಅಡಿಕೆ ನಳ್ಳಿಯೂ ಅಷ್ಟು ಗುಣಮಟ್ಟದಿಂದ ಹೊಂದಿರುವುದಿಲ್ಲ ನೋಡಿ. ಇದಕ್ಕೆ ಇನ್ನೊಂದು ನಾನು ಗಿಡವನ್ನು ತೋರಿಸ್ತೇನೆ ನೋಡಿ. ಇದರ ಪಕ್ಕದ ಗಿಡ ಎಷ್ಟು ಗುಣಮಟ್ಟದ ಹಿಂಗಾರ ಬಂದಿದೆ ಅಂತ ನೋಡಿ, ಕಾಣ್ಬೋದು ನಿಮಗೆ.
ಇದಕ್ಕೆ ನೀರು ಬೀಳ್ತಾ ಇದೆ, ಅತಿ ಹೆಚ್ಚು ನೀರಲ್ಲ, ಕೇವಲ ನಾನು ಒಂದು ದಿನಕ್ಕೆ ಕಾಲು ಗಂಟೆ ನೀರು. ಭೂಮಿಯ ಮೇಲ್ಮಟ್ಟದಲ್ಲಿ ತೇವಾಂಶ ಇದ್ದರೆ ಸಾಕಾಗ್ತದೆ. ನೋಡಿ ಎಷ್ಟು ಕಳೆ ಇದೆ ಅಂತ ಹೇಳಿದರೆ ಭೂಮಿಯನ್ನು ತೋರಿಸಲಿಕ್ಕೂ ಅಷ್ಟು ಅಡಿಯಲ್ಲಿದೆ ನೋಡಿ. ಕೇವಲ ತೇವಾಂಶ ಹೊಂದಿದೆ ಅಷ್ಟೇ ಮಣ್ಣಿನಲ್ಲಿ. ಹಿಂಗಾರದ ಲಕ್ಷಣ ನೋಡಿ ಹೇಗಿದೆ ಅಂತ. ಯಾವುದೇ ಗೊಬ್ಬರ ಕೊಡದೆ ಅತಿ ಕಡಿಮೆ ನೀರನ್ನು ಕೊಟ್ಟು ಯಾಕೆ ಹಿಂಗಾರ ಬಂತು ಅಂತ ಹೇಳಿದರೆ ಬಿತ್ತನೆ ಬೀಜದ ಆಯ್ಕೆ. ಗೊಬ್ಬರ ಕೊಟ್ಟ ತೋಟವನ್ನು ನಿಮಗೆ ತೋರಿಸ್ತೇನೆ ಇನ್ನು. ಇದರ ಪಕ್ಕದ ತೋಟ ಸ್ನೇಹಿತರೆ ನೋಡಿ, ಇದುವೇ. ಇದು ಯಥೇಚ್ಛವಾಗಿ ಗೊಬ್ಬರ ಮತ್ತು ನೀರನ್ನು ಕೊಡುವಂತಹ ತೋಟ ಇದು. ನೋಡಿ ಸ್ನೇಹಿತರೆ, ಇದು ನನ್ನ ಅಡಿಕೆ ತೋಟದ ಗಿಡ ನೋಡಿ. ನಾನು ಪಕ್ಕದ ತೋಟದಲ್ಲಿದ್ದೇನೆ. ಇದು ಪಕ್ಕದ ಅಡಿಕೆ ತೋಟ. ಇದರ ಹಿಂಗಾರ ಮತ್ತು ಇದರ ಹಿಂಗಾರವನ್ನು ನೀವು ಗಮನಿಸಿ ಏನಾಗಿದೆ ಅಂತ. ಇದು ಯಥೇಚ್ಛವಾಗಿ ನೀರು ಮತ್ತು ಗೊಬ್ಬರ ಕೊಟ್ಟಂತಹ ಗಿಡ ನೋಡಿ. ನೀವು ಅಡಿಕೆಯ ಹಿಂಗಾರವನ್ನು ಗಮನಿಸಿ ಎಷ್ಟು ನಿಸ್ತೇಜವಾಗಿದೆ. ಹಾಗೂ ನೋಡಿ ಪಕ್ಕದ ಹಿಂಗಾರವನ್ನು ನೋಡಿ, ಒಣಗಿ ಹೋಗಿದೆ. ಇದು ಒಂದೇ ಅಂತಲ್ಲ ನೋಡಿ, ಇನ್ನೂ ಪಕ್ಕದ ಗಿಡ ತೋರಿಸ್ತೇನೆ ನೋಡಿ. ಯಾವುದೇ ಗುಣಮಟ್ಟದ ಹಿಂಗಾರ ಇಲ್ಲ ನೋಡಿ. ಇನ್ನು ಈ ಗಿಡದ ಬುಡವನ್ನು ಪರಿಶೀಲನೆ ಮಾಡುವ. ಇದಕ್ಕೆ ನಾನು ಗೊಬ್ಬರ ಕೊಟ್ಟಿದ್ದಾರೆ ಅಂತ ಹೇಳಿದ್ದೇನೆ. ನೋಡುವ ಗೊಬ್ಬರ ಕೊಟ್ಟಿದ್ದಾರೆ ಇಲ್ವ ಅಂತ. ನೋಡಿ ಸ್ನೇಹಿತರೆ, ಇಲ್ಲಿ ಇವರು ಹಿಂಡಿ ರೂಪದ ಗೊಬ್ಬರವನ್ನು ಕೊಟ್ಟಿದ್ದಾರೆ ನೋಡಿ. ಇದು ಬೇವಿನ ಹಿಂಡಿಯನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಇದರ ಬುಡವನ್ನು ನೋಡೋದಾದರೆ ಬೇಕಾದಷ್ಟು ಬುಡಕ್ಕೆ ಗೊಬ್ಬರವನ್ನು ಕೊಟ್ಟಿದ್ದಾರೆ ನೋಡಿ. ಸಾವಯವ ಗೊಬ್ಬರವನ್ನು ಕೊಟ್ಟಿದ್ದಾರೆ ನೋಡಿ. ಆದರೆ ಕಳೆಯನ್ನು ಪದೇ ಪದೇ ತೆಗೆದ ಕಾರಣ ಇಲ್ಲಿ ಹುಲ್ಲು ಮಾತ್ರ ಬಂದಿದೆ, ಬರಡು ಹುಲ್ಲು ಅಂತ ಹೇಳ್ಬೋದು ಇದಕ್ಕೆ. ಪ್ರಕೃತಿಯಲ್ಲಿ ಅದರ ರಕ್ಷಣೆ ಮಾಡ್ತಲೇ ಇರ್ತದೆ. ನಾವು ಎಷ್ಟೇ ಕಳೆ ತೆಗೆದ್ರೂ ಕೂಡ ಒಂದಲ್ಲ ಒಂದು ರೀತಿಯ ಕಳೆ ಇದ್ದೇ ಇರ್ತದೆ. ಆದರೆ ಇಲ್ಲಿ ಕಳೆ ಮಾತ್ರ ಇರ್ತದೆ ಹೊರತು ಮಣ್ಣಿನಲ್ಲಿ ಯಾವುದೇ ಸಾವಯವ ವಸ್ತುಗಳು ಇರುವುದೇ ಇಲ್ಲ. ಎರೆಹುಳುವಿನ ಹಿಕ್ಕೆ ಅಂತೂ ನೋಡಲಿಕ್ಕೆ ಸಿಗುವುದಿಲ್ಲ ನೋಡಿ. ಗಮನಿಸಿ, ಇಲ್ಲಿರುವ ಮಣ್ಣನ್ನು ಗಮನಿಸಿ ನೀವು, ಎಷ್ಟು ಗಟ್ಟಿ ಇದೆ. ಅಷ್ಟೇ ಅಲ್ಲದೆ ನೋಡಿ, ಯಾವುದೇ ರೀತಿಯ ಸಾವಯವ ವಸ್ತುಗಳು, ಎರೆಹುಳದ ಹಿಕ್ಕಿಗಳು ನಿಮಗೆ ಕಾಣುವುದಿಲ್ಲ ನೋಡಿ. ಇನ್ನೊಂದು ಗಿಡವನ್ನು ತೋರಿಸುವುದು ನೋಡಿ. ಇದರ ಬುಡವನ್ನು ಇನ್ನೊಮ್ಮೆ ಗಮನಿಸಿದರೆ ನೋಡಿ ಎಷ್ಟು ದಪ್ಪವಾಗಿ ರಾಶಿ ಗೊಬ್ಬರ ಹಾಕಿದ್ದಾರೆ ಇದರ ಅಡಿಯಲ್ಲಿ ಅಂತ ನೋಡಿ. ನೋಡಿ, ಬೇಕಾದಷ್ಟು ಗೊಬ್ಬರ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ರಾಸಾಯನಿಕ ಗೊಬ್ಬರ ಕೊಡ್ತಾರೆ. ಈಗ ಪುನಃ ನನ್ನ ತೋಟಕ್ಕೆ ಹೋಗೋಣ.
ಎಷ್ಟು ಕಳೆ ಬೆಳೆದಿದೆಯೋ ನೋಡಿ. ನಾನು ಬೆಳೆದಿದ್ದಲ್ಲ, ಕಳೆ ಬಂದದ್ದನ್ನು ಹಾಗೆಯೇ ಬಿಟ್ಟರೆ ನಮ್ಮ ಮಣ್ಣಿನಲ್ಲಿ ಯಥೇಚ್ಛವಾಗಿ ಜೈವಿಕ ಗೊಬ್ಬರ ಸೃಷ್ಟಿಯಾಗ್ತದೆ. ಇಷ್ಟು ಗುಣಮಟ್ಟದ ಹಿಂಗಾರ ಇದರಿಂದ ಬಂದಿದೆ ಸ್ನೇಹಿತರೆ. ಇನ್ನು ಮಣ್ಣನ್ನು ನೋಡೋದಾದರೆ ನಾನು ಪದೇ ಪದೇ ತೋರಿಸ್ತಾ ಇರ್ತೇನೆ ನನ್ನ ತೋಟದ ಮಣ್ಣನ್ನು. ಯಾಕಂತ ಹೇಳಿದರೆ ನೈಸರ್ಗಿಕ ಕೃಷಿಯಲ್ಲಿರುವಂತಹ ಮಣ್ಣಿನಲ್ಲಿ ಸೃಷ್ಟಿಯಾಗುವಂಥ ಗೊಬ್ಬರಕ್ಕೆ ಯಾವುದೇ ಸಾಟಿ ಇಲ್ಲ ಸ್ನೇಹಿತರೆ. ನೀವು ಎಷ್ಟೇ ಗೊಬ್ಬರ ತಂದು ಹೊರಗಿನಿಂದ ಹಾಕಿದರೂ ನಮ್ಮ ಭೂಮಿಯಲ್ಲಿ ಸೃಷ್ಟಿಯಾಗುವಂಥ ಗೊಬ್ಬರಕ್ಕೆ ಅದು ಯಾವುದೇ ರೀತಿಯಲ್ಲೂ ಲೆಕ್ಕಕ್ಕೆ ಬರುವುದಿಲ್ಲ ಸ್ನೇಹಿತರೆ. ಹಾಗಾಗಿ ನಿರಂತರವಾಗಿ ನಮ್ಮ ಅಡಿಕೆ ತೋಟಕ್ಕೆ ಗೊಬ್ಬರದ ಪೂರೈಕೆ ಆಗ್ತಾ ಇರ್ತದೆ. ನಾವು ಹೊರಗಿನಿಂದ ಎಷ್ಟೇ ಗೊಬ್ಬರ ತಂದು ಹಾಕಿದರೂ ಅದು ಅತೀ ಕಡಿಮೆ ಮಟ್ಟದಲ್ಲಿ ಇರ್ತದೆ ಅಂತ ಹೇಳ್ಬೋದು. ನೈಸರ್ಗಿಕವಾಗಿ ನಾವು ಗೊಬ್ಬರ ಆಗೋದಕ್ಕೂ ಇದಕ್ಕೂ ನೋಡಿ, ನಿಮಗೆ ನಾನು ಮಣ್ಣ ಗೊಬ್ಬರವನ್ನು ತೋರಿಸ್ತೇನೆ. ಮಣ್ಣನ್ನು ನೋಡಿ ನೋಡಿ, ಅಡಿಕೆ ಮರದ ಬೇರುಗಳು ಕೂಡ ಅದರಲ್ಲಿ ಬಂದಿದೆ ನಾನು ತೆಗೆಯುವಾಗ. ಅಂದರೆ ಅಷ್ಟು ಮೇಲ್ಮಟ್ಟದಲ್ಲಿ ಬೇರುಗಳಿರ್ತದೆ ಸ್ನೇಹಿತರೆ. ನೋಡಿ, ಇದು ಎಲ್ಲಿಂದ ಬಂತು? ಇದರಲ್ಲಿ ಇರುವುದೇನು? ಇದರಲ್ಲಿ ಅತಿ ಹೆಚ್ಚಾಗಿರುವುದು ಜೀವಿಗಳ ಹಿಕ್ಕಿಗಳು ಮತ್ತು ಜೀವಾಣುಗಳು, ಬ್ಯಾಕ್ಟೀರಿಯಾಗಳು, ಗಿಡಗಳಿಗೆ ಬೇಕಾಗಿರುವಂತಹ ಪೋಷಕಾಂಶಗಳು ಎಲ್ಲವೂ ಪ್ರಕೃತಿಯೇ ನಮಗೆ ಕೊಡ್ತದೆ. ಸಹಜ ಕೃಷಿ ಪದ್ಧತಿಯ ಒಂದು ವಿಶೇಷತೆ ಅದು. ಇದಕ್ಕೆ ಯಾವುದೇ ಹಣ ಖರ್ಚುಂಟ? ಏನಿಲ್ಲ. ನೈಸರ್ಗಿಕವಾಗಿ ಅದೇ ಗೊಬ್ಬರ ತಯಾರಿಸಿ ನಮಗೆ ಪ್ರಕೃತಿಯೇ ನಮಗೆ ಕೊಡುವಾಗ ನಾವು ಹೊರಗಿನಿಂದ ಯಾವುದೇ ಗೊಬ್ಬರವನ್ನು ತಂದು ಹಾಕಿದರೂ ಸ್ನೇಹಿತರೆ ಅದು ಲೆಕ್ಕಕ್ಕೆ ಬರುವುದಿಲ್ಲ. ಅದರಲ್ಲಿ ಹಾನಿಯೇ ಆಗುವುದು ಗಿಡಗಳಿಗೆ. ನನ್ನ ಈ ಗಿಡದ ಹಿಂಗಾರದ ಗುಣಮಟ್ಟ ಇಷ್ಟು ಉತ್ತಮವಾಗಿ ಬಂದಿದೆ ಸ್ನೇಹಿತರೆ. ನನ್ನ ವಿಡಿಯೋದ ಕಮೆಂಟ್ ಬಾಕ್ಸನ್ನು ನಾನು ಆಫ್ ಮಾಡಿರ್ತೇನೆ. ಯಾಕಂತ ಹೇಳಿದರೆ
ಮೆಸೇಜ್ ಮಾಡಿದವರು ಒಂದೆರಡು ಗೆರೆಯಲ್ಲಿ ಬರೆದ್ರು ನನಗೆ ಹೇಳಲಿಕ್ಕೆ ತುಂಬ ವಿಷಯ ಇರ್ತದೆ.
ಅದನ್ನು ನನಗೆ ಮೆಸೇಜಲ್ಲಿ ಉತ್ತರ ಕೊಡಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ನನ್ನ ಫೋನ್ ನಂಬರನ್ನು ಕೆಲವು ವಿಡಿಯೋದಲ್ಲಿ ಕೊಟ್ಟಿದ್ದೇನೆ. ಅದನ್ನು ನೋಡಿ ಅವರು ನನಗೆ ನೇರವಾಗಿ ಕಾಲ್ ಮಾಡಿ ಇದರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಬಹುದು. ಆದರೆ ನಾವು ಮೆಸೇಜಲ್ಲಿ ಅರ್ಧ ಗಂಟೆ ಮಾತಾಡೋದನ್ನು ಒಂದು ಎರಡು ಗೆರೆಯಲ್ಲಿ ಹೇಳಲಿಕ್ಕೆ ಆಗುವುದೇ ಇಲ್ಲ. ಹಾಗಾಗಿ ನಾನು ಕಮೆಂಟ್ ಬಾಕ್ಸನ್ನು ಆಫ್ ಮಾಡಿಟ್ಟಿದ್ದೇನೆ ಸ್ನೇಹಿತರೆ.
ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೆ ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.